ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಬಹಳಷ್ಟು ದಿನಗಳಿಂದ ತುಂಬ ಜನರು ಕೇಳ್ತಿದ್ದಂತಹ ವಿಡಿಯೋ ಇದು. ಕಡಿಮೆ ಬಂಡವಾಳದಿಂದ ಶುರು ಮಾಡಬಹುದಾದಂತಹ ಒಂದಷ್ಟು ಬಿಸ್ನೆಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ. ನಾನು ಕೂಡ ಈ ಒಂದು ವಿಡಿಯೋ ಪೋಸ್ಟ್ಪೋನ್ ಆಗ್ತಾನೆ ಬಂತು, ಇವತ್ತು ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನೊಂದು ಮಾತನ್ನು ಹೇಳ್ತೀನಿ. ನಾನೇನು ಎಕ್ಸ್ಪರ್ಟ್ ಅಲ್ಲ, ಮುಂಚೆನೂ ಹೇಳಿದ್ದೆ, ಈಗಲೂ ಹೇಳ್ತಾ ಇದ್ದೀನಿ, ನಾನೇನು ಎಕ್ಸ್ಪರ್ಟ್ ಅಲ್ಲ. ನನಗೆ ಗೊತ್ತಿರುವಂತಹ ಕೆಲವೊಂದು ಮಾಹಿತಿಗಳನ್ನು ನಿಮ್ಮ ಹತ್ರ ಹಂಚ್ಕೋತೀನಿ ಅಷ್ಟೇ. ಸೊ ವಿಡಿಯೋ ನೋಡ್ತಾ ಇರುವಂತಹ ಸಾಕಷ್ಟು ಜನರಿಗೆ ನಾನು ಹೇಳುವಂತಹ ಐಡಿಯಾಗಳಿಗಿಂತ ಇನ್ನೂ ಒಂದು ಬೆಟರ್ ಐಡಿಯಾಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಜೊತೆಗೆ ನಾನು ಹೇಳುವಂತಹ ಒಂದಷ್ಟು ಈ ಬಿಸ್ನೆಸ್ ಪ್ಲ್ಯಾನ್ಸ್ನ ನಾನು ಹೇಳೋ ರೀತಿಗಿಂತ ಇನ್ನೂ ಚೆನ್ನಾಗಿ ಕಾರ್ಯರೂಪಕ್ಕೆ ತರುವಂತಹ, ಅಂದರೆ ಬಿಸ್ನೆಸ್ಸನ್ನು ಎಸ್ಟಾಬ್ಲಿಷ್ ಮಾಡುವಂತಹ ಒಂದು ಸ್ಕಿಲ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಆ ರೀತಿ ಕೂಡ ಮಾಡ್ಬೋದು, ಅಥವಾ ನಾನು ಹೇಳೋ ರೀತಿ ಮಾಡಿದ್ರೂ ಕೂಡ ಇದೊಂದು ಸಕ್ಸಸ್ಸನ್ನು ಆಗ್ಬೋದು ಅಂತ ಹೇಳ್ತೀನಿ. ಸೊ ಈಗ ನೇರವಾಗಿ ಬಿಸ್ನೆಸ್ಗಳ ಬಗ್ಗೆ, ಅಂದರೆ ಕಡಿಮೆ ಬಂಡವಾಳದಿಂದ ಶುರು ಮಾಡಬಹುದಾದಂಥ ಬಿಸ್ನೆಸ್ಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ಬಂದು ಬಿಸ್ನೆಸ್ಸಲ್ಲಿ ಬಂಡವಾಳ ಹಾಕೋದು ಮುಖ್ಯ ಅಲ್ಲ, ಅಥವಾ ಇನ್ನೊಂದೇನೋ ಮುಖ್ಯ ಅಲ್ಲ, ಅವೆಲ್ಲವೂ ಮುಖ್ಯನೇ. ಆದರೆ ಅದಕ್ಕಿಂತ ಹೆಚ್ಚು ಮುಖ್ಯ ಬಂದು ಮಾರ್ಕೆಟಿಂಗ್. ನೀವು ಯಾವುದೇ ಬಿಸ್ನೆಸ್ ಆಗಲಿ, ನೂರು ರೂಪಾಯಿ ಬಂಡವಾಳ ಇದ್ದರೂ ಸಾಕು, ಅಥವಾ ಸಾವಿರ ರೂಪಾಯಿ ಬಂಡವಾಳ ಹಾಕಿ, ಅಥವಾ ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಬಂಡವಾಳ ಹಾಕಿ ಮಾಡುವಂತಹ ಬಿಸ್ನೆಸ್ ಆಗಲಿ, ಯಾವುದೇ ಬಿಸ್ನೆಸ್ ಆದರೂ ನೀವು ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ ಅದರ ಮೇಲೆ ನಿಮ್ಮ ಒಂದು ಸಕ್ಸಸ್ ನಿರ್ಧಾರ ಆಗಿರುತ್ತೆ. ನೀವು ಮಾರ್ಕೆಟಿಂಗ್ನ ಚೆನ್ನಾಗಿ ಮಾಡಿದ್ರೆ ನೂರು ರೂಪಾಯಿ ಬಿಸ್ನೆಸ್ಸಿಂದ ಕೂಡ ನೀವು ಲಕ್ಷ ರೂಪಾಯಿವರೆಗೆ ಹೋಗ್ಬೋದು. ಸೊ ಮಾರ್ಕೆಟಿಂಗ್ ಒಂಚೂರು ಚೆನ್ನಾಗಿರಬೇಕು. ಅದಕ್ಕೊಂದಷ್ಟು ಐಡಿಯಾಗಳನ್ನು ನಾನು ಒಂದೊಂದು ಬಿಸ್ನೆಸ್ ಹೇಳ್ತಾ ಹೋಗ್ತೀನಲ್ಲ, ಅಲ್ಲಲ್ಲೇ ತಿಳಿಸ್ತಾ ಹೋಗ್ತೀನಿ. ಮತ್ತು ನಾನು ಹೇಳುವಂತಹ ಬಿಸ್ನೆಸ್ ಐಡಿಯಾಗಳು ಕೆಲವೊಂದು ನಿಮಗೆ ತಮಾಷೆ ಅಂತ ಅನ್ಸ್ಬೋದು ಅಥವಾ ಸಿಲ್ಲಿ ಅಂತ ಅನ್ಸ್ಬೋದು, ಬಟ್ ಕಾರ್ಯರೂಪಕ್ಕೆ ತಂದರೆ ನಿಜಕ್ಕೂ ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ. ಇನ್ನೊಂದು ಪರ್ಸೆಂಟ್ ಏನು ಅಂತಂದರೆ, ಕೆಲವೊಂದು ವ್ಯಾಪಾರಗಳಲ್ಲಿ ಒಂದಿನ ಎರಡು ದಿನ ಲಾಸ್ ಆಗುತ್ತಲ್ಲ, ಆ ರೀತಿ ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನು ನೈಂಟಿ ನೈನ್ ಪರ್ಸೆಂಟ್ ಖಂಡಿತವಾಗ್ಲೂ ನೀವು ಇದನ್ನು ವರ್ಕೌಟ್ ಮಾಡ್ಕೊಬಹುದು. ಮೊದಲನೇದಾಗಿ ಬಂದು ಹೂವಿನ ವ್ಯಾಪಾರ, ಹೂವಿನ ಬಿಸ್ನೆಸ್ ಮಾಡುವಂಥದ್ದು. ಹೂವಿನ ಬಿಸ್ನೆಸ್ ಏನು ಅಂತಂತಂದರೆ, ಇದು ನಾನು ಪ್ರಾಕ್ಟಿಕಲಾಗಿ ಮಾಡ್ತಾ ಇರ್ತೀನಿ. ಯಾಕಂದರೆ ನಾನು ಯಾವುದೇ ರೀತಿಯಾಗಿ ಅಂಗಡಿಗೆ ಹೋಗೋದಾಗಲಿ ಅಥವಾ ಬೀದಿ ಬದಿ ವ್ಯಾಪಾರಿಗಳಲ್ಲಿ ವ್ಯಾಪಾರ ಮಾಡೋದಾಗ್ಲಾಗಲಿ, ಸುಮ್ಮನೆ ಏನೋ ತೊಗೊಂಡೆ ನಾನು ಬಂದೆ, ನಾನು ಏನು ಬೇಕು ತೊಗೊಂಡಾಯಿತು ಬಂದಾಯಿತು ಈ ರೀತಿ ಅಲ್ಲ. ನಾನು ಆ್ಯಕ್ಚುಲಿ ಅವ್ರನ್ನ ಮಾತಾಡಿಸ್ತೀನಿ. ಅದು ವೀಡಿಯೋಗೋಸ್ಕರ ಈಗಂತಲ್ಲ, ಮುಂಚೆಯಿಂದನೂ ಅಷ್ಟೇ, ಮುಂಚೆಯಿಂದನೂ ಅದೇನೋ ಅಭ್ಯಾಸ. ಅವ್ರನ್ನ ಮಾತಾಡಿಸ್ತೀನಿ, ಅವ್ರ ಜೊತೆ ಒಂದಷ್ಟು ಒಡನಾಟ ಬೆಳೆಯುತ್ತೆ, ಅವ್ರ ಬಗ್ಗೆ ವಿಚಾರಿಸ್ತೀನಿ, ಅವ್ರ ಕುಟುಂಬದ ಬಗ್ಗೆ, ಅವ್ರು ಯಾವ ಊರವರು, ಏನು ಈ ಕೆಲಸ ಎಲ್ಲ ಯಾವಾಗಿಂದ ಮಾಡ್ತಾರೆ, ಲಾಭ ಸಿಗುತ್ತಾ, ಎಷ್ಟು ಸಿಗುತ್ತೆ, ಜನ್ರಲಾಗಿ ಮಾತಾಡ್ತಾ ಹೋಗ್ತೀನಿ. ಒಡನಾಟ ಸ್ವಲ್ಪ ಚೆನ್ನಾಗಿ ಬೆಳೆದಾಗ ಏನಾಗುತ್ತೆ, ಇರೋ ಸತ್ಯಗಳನ್ನು ಅವರು ಹೇಳ್ತಾ ಹೋಗ್ತಾರೆ. ಅಂದರೆ ನಾ ಏನೋ ಕೆಟ್ಟ ಉದ್ದೇಶದಿಂದ ಅವ್ರ ಬಗ್ಗೆ ಕೇಳ್ತಾ ಇರಲ್ಲ, ಒಂದು ಒಳ್ಳೆ ಉದ್ದೇಶದಿಂದ ಚೆನ್ನಾಗಿ ಮಾತಾಡಿಸಿದ್ರೆ ಅವ್ರಿಗೂ ಖುಷಿ ಆಗುತ್ತೆ, ನನಗೂ ಅದರಲ್ಲಿ ಏನೋ ಒಂದು ರೀತಿ ಖುಷಿ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಆ ರೀತಿ ನಾನು ಮಾತಾಡಿಸಿ ಮಾಹಿತಿ ತೊಗೊಂಡಂತಹ ಕೆಲವೊಂದು ಬಿಸ್ನೆಸ್ ಕೂಡ ಇದೆ. ಅದರಲ್ಲೂ ಒಂದು ಹೂವಿನ ಬಿಸ್ನೆಸ್. ಹೌದು, ಹೂವಿನ ಬಿಸ್ನೆಸ್ ಹೇಗೆ ಅಂದರೆ, ಈಗ ಪ್ರಾಕ್ಟಿಕಲಾಗಿ ಮಾತಾಡ್ತೀನಿ. ಕಾಲು ಕೆ ಜಿ ಬಿಡಿ ಬಿಡಿ ಹೂವಿನ ವ್ಯಾಪಾರದ ಬಗ್ಗೆ ಮಾತಾಡೋಣ. ಕಾಲು ಕೆ ಜಿ ಬಿಡಿ ಹೂವನ್ನ ನೂರು ರೂಪಾಯಿಗೆ ಮಾರಿದ್ರು. ನಿನ್ನೆ ನಿನ್ನೆ ವಿಚಾರವನ್ನು ಹೇಳ್ತಾ ಇದ್ದೀನಿ. ನೂರು ರೂಪಾಯಿಗೆ ಮಾರಿದ್ರು ಅಂದರೆ ಒಂದು ಕೆ ಜಿನ ನಾನ್ನೂರು ರೂಪಾಯಿಗೆ ಮಾರ್ತಾ ಇದ್ದಾರೆ. ಮಾರ್ಕೆಟಲ್ಲಿ ಏನು ರೇಟ್ ಇದೆ ಇವತ್ತು ಈ ವಿಡಿಯೋ ಮಾಡಲಿಕ್ಕೋಸ್ಕರ ನಿನ್ನೆ ರಾತ್ರಿ ಫೋನ್ ಮಾಡಿ ಕೇಳಿದೆ ನಾನು. ಮಾರ್ಕೆಟಲ್ಲಿ ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಇದೆ. ಸೊ ನಾ ತಂದಂಥ ಹೂವು ಅಷ್ಟು ಕ್ವಾಲಿಟಿ ಇರಲಿಲ್ಲ, ಅಂದರೆ ಫ್ರೆಶ್ ಆಗಿರಲಿಲ್ಲ. ಸೊ ಇನ್ನೂರೈವತ್ತು ರೂಪಾಯಿ ಕೆ ಜಿ ಅಂತ ತಗೊಂಡ್ರು ಒಂದು ಕೆ ಜಿಗೆ ನೂರೈವತ್ತು ರೂಪಾಯಿ ಲಾಭವನ್ನು ಇಟ್ಟಿದ್ದಾರೆ.
ನಾನು ತಂದಂತಹ ಅಂಗಡಿಯಲ್ಲಿ. ಸೊ ನೀವು ನೂರೈವತ್ತು ರೂಪಾಯಿ ಲಾಭ ಇಡೋದು ಬೇಡ, ಜಸ್ಟ್ ನೂರು ರೂಪಾಯಿ ಲಾಭ ಇಟ್ಕೊಂಡ್ರೆ ಸಾಕು. ಜೊತೆಗೆ ನೀವೇನು ನೂರಾರು ಕೆ ಜಿ ಮಾರಬೇಕಂತಿಲ್ಲ, ಜಸ್ಟ್ ಒಂದು ಹತ್ತು ಕೆ ಜಿಯನ್ನು ಮಾರಿದ್ರೆ ಸಾಕು. ನೀವೊಂದು ಒಂದು ಮಾರ್ಕೆಟ್ಗೆ ಹೋಗಿ ಮಾರ್ಕೆಟಲ್ಲಿ ಮಧ್ಯವರ್ತಿಗಳಿಂದ ತೊಗೊಂಡ್ರೆ ನಿಮಗೆ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ. ಬಟ್ ನೇರವಾಗಿ ರೈತರು ಬೆಳಗಿನ ಜಾವ ಬರ್ತಾರೆ, ನಾಲ್ಕು ಗಂಟೆ ಐದು ಗಂಟೆ ಹಿಂಗೆ ಬರ್ತಾರೆ. ಇನ್ನು ನಮ್ಮ ಮೈಸೂರಿನಲ್ಲಿ ಬಿಳಿ ಹೂವಿನ ಮಾರ್ಕೆಟ್ ಬಂದು ಮಧ್ಯಾಹ್ನ ಮೇಲೆ ನಡೆಯುತ್ತೆ. ಬಟ್ ನಿಮ್ಮ ನಿಮ್ಮ ಊರಿನಲ್ಲಿ ಮಾರ್ಕೆಟ್ ಹೋಗಿ ಸುತ್ತಾಡಿ, ಅದು ಏನು ತಪ್ಪಾದು ಏನೂ ತಪ್ಪಿಲ್ಲ. ಹೋಗಿ ಬೆಳಗಿನ ಜಾವ ಹೋಗಿ ಅಥವಾ ಯಾವ ಟೈಮಲ್ಲಿ ಬರುತ್ತೆ ವಿಚಾರಿಸಿ, ನಾಲ್ಕಾರು ಜನನ ವಿಚಾರಿಸಿದ್ರೆ ಏನೂ ತಪ್ಪಾಗಲ್ಲ, ವಿಚಾರಿಸಿ. ಸೊ ನೇರವಾಗಿ ರೈತರು ಬರ್ತಾರಲ್ಲ, ಅಥವಾ ನಿಮಗೆ ಪರಿಚಯ ಇರೋ ರೈತರು ಯಾರಾದರೂ ಹೂ ಬೆಳೀತಾ ಇದ್ದರೆ ನೇರವಾಗಿ ಅಲ್ಲೇ ಹೋಗಿ ಕೊಂಡ್ಕೊಂಡ್ರೆ ಇನ್ನೂ ಒಳ್ಳೇದೇ, ರೈತರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಸೊ ರೈತರ ಹತ್ರ ತಗೊಳ್ಳಿ. ರೈತರೇನು ಅತಿ ಹೆಚ್ಚಾಗಿ ಕೊಡೋದೇ ಇಲ್ಲ ಬಿಡಿ, ರೈತರಿಗೆ ಯಾವಾಗಲೂ ಲಾಭ ಕಡಿಮೆನೇ. ಸೊ ರೈತರ ಹತ್ರ ನಿಮಗೆ ಕಡಿಮೆಗೆ ಸಿಗುತ್ತೆ. ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಹತ್ತು ಕೆ ಜಿಗೆ ಸಿ ಹತ್ತು ಕೆ ಜಿಗೆ ಮೂರು ಸಾವಿರ ರೂಪಾಯಿ ಆಯಿತು ಅಷ್ಟೇ. ಮ್ಯಾಕ್ಸಿಮಮ್ ಅಂದರೆ ಮೂರು ಸಾವಿರ ರೂಪಾಯಿ ಆಯಿತು. ನಿಮಗೆ ನೂರು ರೂಪಾಯಿ ಲಾಭ ಇಟ್ಕೊಂಡ್ರು ಅವರು ನೂರೈವತ್ತು ರೂಪಾಯಿ ಲಾಭ ಇಟ್ಕೊಂಡಿದ್ದಾರೆ. ಬೇಡ, ನೀವು ನೂರು ರೂಪಾಯಿ ಲಾಭ ಇಟ್ಕೊಂಡ್ರು ಸಾವಿರ ರೂಪಾಯಿ ನಿಮಗೆ ಲಾಭ ಆಯಿತು. ಒಂದು ದಿನಕ್ಕೆ ಲಾಭನೇ ಸಾವಿರ ರೂಪಾಯಿ ಆಯಿತು. ಅದರಲ್ಲಿ ನೂರು ರೂಪಾಯಿ ಖರ್ಚನ್ನು ಕಳೆದ್ರೂ ಕೂಡ ಒಂಬೈನೂರು ರೂಪಾಯಿ ಇಟ್ಕೋಬೋದು. ಸೊ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ನೀವು ಹೂವಿನ ಬಿಸ್ನೆಸ್ಸಲ್ಲೇ ಮಾಡ್ಬೋದು. ಮಾರ್ಕೆಟಿಂಗ್ ಎಲ್ಲಿ ಮಾಡಬೇಕು ಅಂತಂದರೆ ಒಂದು ಒಳ್ಳೆ ರೆಸಿಡೆನ್ಷಿಯಲ್ ಏರಿಯಾ ನೋಡಿ, ಅಂದರೆ ಜನ ನಿಬಿಡ ಪ್ರದೇಶಗಳನ್ನು ನೋಡಿ, ನೋಡ್ಬಿಟ್ಟು ಈ ಸಂಜೆ ಟೈಮು ಒಂದು ಟೂ ಅವರ್ಸ್ ಅಂಗಡಿಯನ್ನು ಹಾಕಿದ್ರು ಸಾಕು, ಅಥವಾ ಬೆಳಗ್ಗೆ ಟೈಮ್ ಒಂದು ಟೂ ಅವರ್ಸ್ ಅಂಗಡಿಯನ್ನು ಹಾಕಿದ್ರು ಸಹ ಸಾಕು. ಇದು ನಾನು ಕಣ್ಣಾರೆ ಕಂಡಿರುವಂಥದ್ದು, ಲೆಕ್ಕಾಚಾರ ಎಲ್ಲ ಹಾಕಿರುವಂಥದ್ದು, ಅದಕ್ಕೆ ನಾನು ನಿಮಗೆ ಇದನ್ನು ತಿಳಿಸ್ತಾ ಇದ್ದೀನಿ ಅಷ್ಟೇ. ಸೊ ಶುರುನಲ್ಲಿ ಯಾವುದೇ ಬಿಸ್ನೆಸ್ ಆಗಲಿ ಶುರುನಲ್ಲೇ ದೊಡ್ಡ ಮಟ್ಟದ ಬಂಡವಾಳ ಹಾಕಕ್ಕೆ ಹೋಗಬೇಡಿ, ಖಂಡಿತ ಲಾಸ್ ಆಗುತ್ತೆ. ಚಿಕ್ಕದ್ರಿಂದನೇ ಶುರು ಮಾಡಬೇಕು ಯಾವಾಗಲೂ. ಸೊ ಕಡಿಮೆ ಒಂದು ಐದು ಕೆ ಜಿ ತಂದು ಮಾರುವಂಥದ್ದಾಗಿರ್ಬೋದು, ಒಂದು ಹತ್ತು ಕೆ ಜಿ ತಂದು ಮಾರುವಂಥದ್ದಾಗಿರ್ಬೋದು, ಅಥವಾ ಒಂದು ಎರಡೇ ಕೆ ಜಿ ತಂದು ಟ್ರೈ ಮಾಡಿ. ನೀವು ಫಸ್ಟು ಟ್ರೈ ಮಾಡಿ ಒಂದು ಆರುನೂರು ರೂಪಾಯಿ ಹಾಕ್ಬಿಟ್ಟು ಟ್ರೈ ಮಾಡಿ ನಿಮ್ಗೆ ಎಷ್ಟು ಸಿಗುತ್ತೆ ಅಂತ ಅಂದ್ಬಿಟ್ಟು ಲಾಭ ಆವಾಗ ಗೊತ್ತಾಗುತ್ತೆ. ಸೊ ಕ್ರಮೇಣ ನೀವೇ ಹೆಚ್ಚಿಸ್ಕೊತ ಹೋಗ್ತೀರ, ಇಷ್ಟಕ್ಕೇನಿಲ್ಲ. ಒಂದು ಸತಿ ಆ ಒಂದು ಬಿಸ್ನೆಸ್ಸಲ್ಲಿ ಆಳಕ್ಕೆ ಇಳಿದ್ರೆ ನೀವೇ ಈ ಒಂದು ಬಿಸ್ನೆಸ್ಸನ್ನು ಡೆವಲಪ್ ಮಾಡ್ಕೋತೀರಾ. ಬಿಡಿ ಹೂ ತರ್ತಿದ್ದವ್ರು ನೆಕ್ಸ್ಟ್ ಕಟ್ಟಿರೋ ಹೂ ತರ್ತೀರಾ, ಜೊತೆಗೆ ನೀವೇ ಅಲ್ಲಿ ಕಟ್ಕೊಳ್ಳೋವಂಥದ್ದು ಏನೋ ಒಂದು ಮಾಡ್ತೀರಾ. ಸೊ ಶುರುನಲ್ಲಿ ಇದೊಂದು ಐಡಿಯಾವಾಗಿ ಖಂಡಿತವಾಗ್ಲೂ ಬಿಸ್ನೆಸ್ ಮಾಡೋರು ತಗೋಬಹುದು. ಇನ್ನು ಎರಡನೇದಾಗಿ ಬಂದು ಇನ್ನೊಂದು ವಿಚಾರ, ನಾನು ಹೇಳುವಂತಹ ಕೆಲವೊಂದು ಬಿಸ್ನೆಸ್ಗೆ ಬಂಡವಾಳ ನಿಮ್ಮ ಹತ್ರ ಇಲ್ಲ ಅಂದರೆ ಚಿಂತೆ ಮಾಡಬೇಕಾಗಿಲ್ಲ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ನಿಮಗೆ ಹತ್ತು ಸಾವಿರ ರೂಪಾಯಿವರೆಗೆ ಯಾವುದೇ ಡಾಕ್ಯುಮೆಂಟೇಷನ್ ಇಲ್ಲದೇ ಸಾಲ ಸಿಗುತ್ತೆ. ಈ ರೀತಿಯಾಗಿ ಕೆಲವೊಂದು ಬಿಸ್ನೆಸ್ಗೆ, ಬೀದಿ ಬದಿ ವ್ಯಾಪಾರ ಮಾಡುವಂತಹ ಕೆಲವೊಂದು ಬಿಸ್ನೆಸ್ಗೆ ಸಿಗುತ್ತೆ. ಇದು ಸಿಗಲ್ಲ ಸುಮ್ಮನೆ ಹೇಳ್ತಾರೆ ಅಂತ ಅನ್ಕೋಬೇಡಿ. ಮೈಸೂರು ಅಂದ್ರಲ್ಲೇ ಮೂವತ್ತ್ನಾಲ್ಕು ಸಾವಿರ ಸಮಥಿಂಗ್ ಜನರಿಗೆ ಈ ಒಂದು ವರ್ಷದಲ್ಲೇ ಇದು ಪಿ ಎಂ ಸ್ವನಿಧಿ ಯೋಜನೆ ಮೂಲಕ ಸಾಲವನ್ನು ಕೊಟ್ಟಿದ್ದಾರೆ. ಸುಮ್ಮನೆ ವೀಡಿಯೋ ನೋಡಿದ ತಕ್ಷಣ ಇದಾಗಲ್ಲ ಮಾಡಲ್ಲ ಅಂತ ಅಂದ್ಕೊಳ್ಳೋಕ್ಕೆ ಹೋಗ್ಬೇಡಿ. ನೀವು ಟ್ರೈಯೇ ಮಾಡಲ್ಲ. ಕೆಲವೊಬ್ಬರು ಟ್ರೈ ಮಾಡಬೇಕು, ಹೊರಗಡೆ ಹೋಗಬೇಕು. ಸುಮ್ಮನೆ ಮನೇಲಿ ಕೂತ್ಕೊಂಡಿದ್ರೆ ಏನೂ ಆಗಲ್ಲ. ಟ್ರೈ ಮಾಡಿದಾಗ ಖಂಡಿತವಾಗ್ಲೂ ಸಾಧ್ಯ ಆಗೇ ಆಗುತ್ತೆ, ಪ್ರಯತ್ನ ಪಡಬೇಕು ಅಷ್ಟೇ. ಇನ್ನು ಎರಡನೇದು ಬಂದು ತರಕಾರಿ ವ್ಯಾಪಾರ. ಇದು ಅಷ್ಟೇ, ತರಕಾರಿ ವ್ಯಾಪಾರದಲ್ಲಿ ಕೆಲವೊಮ್ಮೆ ಕೆಲವೊಂದು ದಿನಗಳಲ್ಲಿ ಲಾಸ್ ಆಗುತ್ತೆ. ಯಾಕಂದರೆ ವ್ಯಾಪಾರ ಆಗದೇ ಇದ್ದಾಗ ಅದು ನೆಕ್ಸ್ಟ್ ಡೇಗೆ ಅದು ಯೂಸ್ ಆಗಲ್ಲ. ಒಂದೆರಡು ಒಂದು ದಿನ ಎರಡು ದಿನ ಯೂಸ್ ಆಗುತ್ತೆ, ಅದು ಹಂಗೆ ಉಳ್ಕೊಂಬಿಟ್ರೆ ಅದು ಲಾಸ್ ಆಗುತ್ತೆ. ಆದರೂ ಕೂಡ ತರಕಾರಿ ವ್ಯಾಪಾರ ಒಂದೊಳ್ಳೆ ಪ್ರಾಫಿಟೇಬಲ್. ಅಂದರೆ ರೈತರಿಗೆ ಹೇಳ್ತಾ ಇಲ್ಲ ನಾನು, ರೈತರಿಗೆ ಯಾವತ್ತಿದ್ರೂ ಪ್ರಾಫಿಟ್ ಮಾರ್ಜಿನ್ ಕಡಿಮೆನೇ. ಎಲ್ಲೋ ಕೆಲವೊಮ್ಮೆ ಈ ಶುಂಠಿ ರೇಟು ಒಂದು ಜಾಕ್ಪಾಟ್ ಥರ ಹೊಡೆಯುತ್ತಲ್ಲ, ಆ ರೀತಿ ಕೆಲವೊಂದು ಅಷ್ಟೇ ಅವ್ರಿಗೆ ರೇಟ್ ಸಿಗುವಂಥದ್ದು. ಇನ್ನು ಮಿಕ್ಕಿದ್ದೆಲ್ಲ ಸಾಮಾನ್ಯ ಒಂದು ಕೆಲವೊಂದು ಮಾರ್ಜಿನಲ್ಲೇ ಅವ್ರಿಗೆ ಲಾಭ ಸಿಗುವಂಥದ್ದು. ಕೆಲವೊಮ್ಮೆ ಅಂತೂ ಫುಲ್ ಲಾಸೇ ಆಗಿಬಿಡ್ತಾರೆ. ಈಗ ಟೊಮೊಟೊ ಎಲ್ಲ ರೋಡಿಗೆ ಸುರಿತಾ ಇದ್ದಾರೆ, ಆ ಮಟ್ಟಕ್ಕೆ ಲಾಸ್ ಆಗಿಬಿಟ್ಟಿತ್ತು. ಸೊ ವ್ಯಾಪಾರ ಮಾಡುವಂಥವ್ರಿಗೆ ಒಂದಷ್ಟು ಲಾಭ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ತರಕಾರಿ ವ್ಯಾಪಾರನೂ ಅಷ್ಟೇ, ಹೂವಿನ ವ್ಯಾಪಾರ ಥರ ಮಾರ್ಕೆಟ್ಗೆ ಹೋಗ್ಬಿಟ್ಟು ರೈತರ ಹತ್ರ ನೇರವಾಗಿ ಖರೀದಿ ಮಾಡಿ, ಖರೀದಿ ಮಾಡಿದಾಗ ಸೇಮ್ ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ನಿಮ್ಮ ಒಂದು ಏನು ಅದಕ್ಕೇನು ಬೇಡ, ಒಂದು ತಾರ್ಪಲ್ ಹಾಸ್ಕೊಂಡು ವ್ಯಾಪಾರ ಮಾಡಿದ್ರೂ ಮುಗೀತು. ಅಂಗಡಿ ಸೆಟಪ್ ಮಾಡಬೇಕು ಏನೂ ಇಲ್ಲ. ಆ ಥರ ಮಾಡೋದಾಗ್ಲೇ ಶುರುನಲ್ಲೇ ಆ ಥರ ಅಂಗಡಿ ಸೆಟಪ್ ಎಲ್ಲ ಮಾಡ್ಕೊಂಡಾಗ್ಲೇ ಲಾಸ್ ಆಗೋದು. ಏನಿದ್ರು ಹಂತ ಹಂತವಾಗಿ ಬೆಳೆದೇ ಹೋಗಬೇಕು. ಸೊ ನೆಕ್ಸ್ಟ್ ಬಂದು ಯೋಗ ಕ್ಲಾಸು. ಯೋಗ ಕ್ಲಾಸ್ ಅಂತ ಬಂದರೆ ಇದು ಬಂದು ಮೊದಲನೇದಾಗಿ ನೀವೊಂದು ಯೋಗ ಟೀಚರ್ ಟ್ರೈನಿಂಗನ್ನು ತಗೊಳ್ಳಿ. ಇದಕ್ಕೊಂದು ಮೂರು ತಿಂಗಳು, ನಾಲ್ಕು ತಿಂಗಳು ಅಥವಾ ಒಂದು ಆರು ತಿಂಗಳಲ್ಲಿ ನೀವು ಈ ಒಂದು ಯೋಗ ಕ್ಲಾಸ್ಗೆ ಟೀಚರ್ ಟ್ರೈನಿಂಗನ್ನು ತಗೋಬೋದು. ಇದಕ್ಕೆ ಕೆಲವೊಂದು ಟ್ರೈನಿಂಗ್ ಸೆಂಟ್ರ್ಗಳಿದೆ ಟೀಚರ್ ಟ್ರೈನಿಂಗ್ ಕೊಡುವಂಥದ್ದು. ಅಲ್ಲ ನಮಗೆ ಫ್ ಅದು ದುಡ್ಡು ತಗೋತಾರೆ. ನಿಮಗೆ ಫ್ರೀಯಾಗಿ ಬೇಕು ಅಂದರೆ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ಅಂತ ಇದೆ, ಅದು ಪ್ರತಿಯೊಂದು ಊರಲ್ಲೂ ಕೂಡ ಇದೆ. ಅವರು ಉಚಿತವಾಗಿ ಯೋಗ ಕ್ಲಾಸನ್ನು ಮಾಡಿಕೊಡ್ತಾರೆ. ಆ ಒಂದು ಶಿಕ್ಷಣ ಸ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆ ಏನಿದೆ ಅದರಲ್ಲಿ ನೀವು ಕಲಿತು ಅಲ್ಲಿ ಯೋಗ ಟೀಚರ್ ಆಗೋದನ್ನು ಕೂಡ ಹೇಳ್ಕೊಡ್ತಾರೆ. ಅದರಲ್ಲಿ ನೀವು ಕಲಿತು ನೀವೇ ಒಂದು ಚಿಕ್ಕದಾಗಿ ಒಂದು ಕ್ಲಾಸಸ್ನ ಶುರು ಮಾಡ್ಬೋದು. ಬೆಳಗ್ಗೆ ಏನು ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಕೆಲಸ ಅಷ್ಟೇ. ಇದಕ್ಕೂ ಅಷ್ಟೇ ನಿಮ್ಮ ಅಕ್ಕಪಕ್ಕದವ್ರಿಗೆ ತಿಳಿಸಿ, ನಾನು ಈ ರೀತಿಯಾಗಿ ಯೋಗ ಕ್ಲಾಸ್ ಮಾಡ್ತಾಯಿದ್ದೀನಿ ಅಂತ. ಮಾತಾಡ್ತಾ ಇದ್ದರೆ ಏನೂ ಆಗಲ್ಲ ಬಿಸ್ನೆಸ್ಸಲ್ಲಿ. ಸೊ ತಿಳಿಸಿ ಫಸ್ಟ್ ನೀವು ಕರೆಕ್ಟಾಗಿ ಕಲೀರಿ. ಒಂದು ಆರು ತಿಂಗಳು ಕ್ಲಾಸಸ್ಗೆ ಹೋಗಿ ನೀಟಾಗಿ ಎಕ್ಸ್ಪರ್ಟ್ ಆಗಿ ನೀವು ಒಂದು ಸ್ವಲ್ಪ ಎರಡು ಅವರು ಮೂರು ಅವರು ಈ ರೀತಿ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಪರ್ಫೆಕ್ಟ್ ಆಗ್ಬೋದು. ಪರ್ಫೆಕ್ಟ್ ಆದ ನಂತರ ನೀವು ಯೋಗ ಕ್ಲಾಸಸ್ಸನ್ನು ಶುರು ಮಾಡಿ. ಶುರು ಮಾಡಿಬಿಟ್ಟು ಅವರಿಗೆ ಡೈಲಿ ಒನ್ ಅವರ್, ಒಂದು ಗಂಟೆ ಒಂದೂವರೆ ಗಂಟೆ ಟೈಮ್ ನೀವು ಹೇಳ್ಕೊಟ್ರು ಸಾಕು. ಇದರಲ್ಲೂ ಕೂಡ ತುಂಬ ಜನ ಮಾಡ್ತಾಯಿದ್ದಾರೆ. ಅಂದರೆ ಮಾಡ್ತಾಯಿದ್ದಾರೆ, ಅದು ಗಮನಿಸೋಕ್ಕಾಗಲ್ಲ ಅಷ್ಟೇ. ನಮ್ಗೆ ಗಮನಿಸೋವಂಥದ್ದು ಏನು, ತುಂಬ ರೈಸ್ ಆಗಿಬಿಟ್ಟಿರ್ತಾರೆ ನೋಡಿ ಬಿಸ್ನೆಸ್ಸಲ್ಲಿ ಒಂದೇ ಸತಿ. ಆ ಥರ ಒಂಥರ ಕಣ್ಣಿಗೆ ಕಾಣ್ತಾರಲ್ಲ ಅಂಥವ್ರನ್ನ ಮಾತ್ರ ಗುರುತಿಸ್ತೀವಿ. ಬಟ್ ಇದರಲ್ಲೆಲ್ಲ ಪ್ರಾಫಿಟ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಚೆನ್ನಾಗೇ ಇರುತ್ತೆ. ಬಟ್ ಅವರು ಇದಕ್ಕೆ ಬಂದಿರಲ್ಲ ಅಷ್ಟೇ, ಪ್ರಚಲಿತಕ್ಕೆ ಬಂದಿರಲ್ಲ ಅಷ್ಟೇ. ಸೊ ಯೋಗ ಕ್ಲಾಸ್ ಮಾಡಿ ಕೂಡ ನೀವು ಅದೊಂದು ಬಿಸ್ನೆಸ್ ಥರ ತೊಗೊಂಡು ಯೋಗ ಕ್ಲಾಸ್ ಮಾಡಿ ಕೂಡ ನೀವು ಹಣವನ್ನು ಸಂಪಾದನೆ ಮಾಡ್ಬೋದು. ಯೋಗ ಕ್ಲಾಸ್ಗೆ ಒಂದು ಇಲ್ಲಿ ಮೈಸೂರಿನಲ್ಲಿ ನಾನು ನೋಡಿದ ಮಟ್ಟಿಗೆ ಎಂಟುನೂರು, ಒಂದು ತಿಂಗಳಿಗೆ ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಈ ರೀತಿಯಾಗಿ ತಗೋತಾರೆ. ನಿಮ್ಮ ನಿಮ್ಮ ಏರಿಯಾದಲ್ಲಿ ಕಡಿಮೆಗೆ ತಗೊಳ್ಳಿ, ಕಡಿಮೆನೇ ತಗೊಂಡು ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಥರನೇ ತಗೊಳ್ಳಿ.
ಬೆಳಗ್ಗೆ ಒನ್ ಅವರ್ ಒಂದೂವರೆ ಗಂಟೆ ಅಷ್ಟೇ, ಒಂದು ಇಪ್ಪತ್ತು ಜನ ಬಂದರೂ ಸಾಕು. ಅಲ್ಲೇ ನೀವು ಒಂದು ಹತ್ತು ಸಾವಿರ ರೂಪಾಯಿವರೆಗೆ ಆರಾಮ್ಸೆ ಸಂಪಾದನೆಯನ್ನು ಮಾಡ್ಕೊಬೋದು. ಇನ್ನು ನೆಕ್ಸ್ಟ್ ಬಿಸ್ನೆಸ್ ಬಂದು ಈ ಟೀ ವ್ಯಾಪಾರ. ಟೀ ಅಂಗಡಿ ಮಾಡಿ ಸಾಕಷ್ಟು ಜನ ಲಾಸ್ ಆಗಿದ್ದಾರೆ ಫ್ರಾಂಚೈಸಿ ತಗೊಂಡು ಅಂತ ಕೆಲವರು ಕಮೆಂಟ್ ಹಾಕ್ಬೋದು. ಇಲ್ಲಿ ಆ ಫ್ರಾಂಚೈಸಿನ ತಗೊಳ್ಳೋದ್ ಬಗ್ಗೆ ಹೇಳ್ತಾ ಇಲ್ಲ ನಾನು, ಜೊತೆಗೆ ಅಂಗಡಿಯನ್ನು ಇಡೋದ್ರ ಬಗ್ಗೆ ಹೇಳ್ತಾ ಇಲ್ಲ ನಾನು, ಜಸ್ಟ್ ಟೀ ವ್ಯಾಪಾರ ಅಷ್ಟೇ. ಇದೇನೆಂದರೆ ಒಂದು ಚಿಕ್ಕ ಬಂಡವಾಳ ಹಾಕಿ ಒಂದು ಫ್ಲಾಸ್ಕನ್ನು ತಗೊಳ್ಳಿ, ತಗೊಂಡು ಒಂದು ಇನ್ನೂರು ಮುನ್ನೂರು ರೂಪಾಯಿ ಬಂಡವಾಳ ಹಾಕಿ ಟೀಯನ್ನು ಮಾಡಿಸ್ಕೊಳ್ಳಿ. ನಿಮ್ಮ ತಾಯಿ ಕೈಲೋ ನಿಮ್ಮ ಮನೆಯವ್ರ ಕೈಲೋ ಯಾರ ಕೈಲೋ ಮಾಡಿಸ್ಕೊಳ್ಳಿ, ಅಥವಾ ನೀವೇ ಹೆಣ್ಮಕ್ಳಾದರೂ ಇಲ್ಲೇನು ತೊಂದರೆ ಇಲ್ಲ, ನೀವೇ ಮಾಡ್ಕೊಳ್ಳಿ, ನೀಟಾಗಿ ಮಾಡ್ಕೊಳ್ಳಿ. ಅದಕ್ಕೊಂದು ಸ್ವಲ್ಪ ಶುಂಠಿ ಏಲಕ್ಕಿ ಹಾಕಿ ಚೆನ್ನಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಚೆನ್ನಾಗಿ ಮಾಡಿಕೊಂಡು ಅದನ್ನು ನೀವು ಎಲ್ಲಿ ವ್ಯಾಪಾರ ಮಾಡಬೇಕು ಅಂತಂದರೆ ಈ ಮಾರ್ಕೆಟ್ಗಳಲ್ಲಿ, ಈ ಅಂಗಡಿ ಸಾಲು ಸಾಲು ಅಂಗಡಿಗಳಿರುತ್ತಲ್ಲ ಅಲ್ಲಿ. ಇದು ಕನ್ಫರ್ಮ್ ಅಂದರೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುವಂಥದ್ದು. ಈ ಮಾರ್ಕೆಟ್ಗಳಲ್ಲಿ ಅಥವಾ ರೈತರು ಬರುವಂತಹ ಮಾರ್ಕೆಟ್ಗಳಲ್ಲಿ ಮ ಒಂದು ಸತಿ ಮಾರ್ಕೆಟ್ಗೆ ಹೋಗಿ ನೀವು ಒಂದು ರೌಂಡ್ ಬಂದರೆ ಸಾಕು, ನಿಮ್ಮಲ್ಲಿರುವ ಫ್ಲಾಸ್ಕಲ್ಲಿರುವಂತಹ ಟೀ ಖಂಡಿತವಾಗ್ಲೂ ಖಾಲಿಯಾಗುತ್ತೆ. ಬೆಳಿಗ್ಗೆ ಟೈಮ್ ರೈತರು ಬಂದು ಮಾರ್ಕೆಟ್ಗೆ ಹಾಕ್ತಾರಲ್ಲ ಅಂಥ ಜಾಗಕ್ಕೆ ಹೋಗಿ, ಅವರಿರೋ ಜಾಗಕ್ಕೆ ಹೋಗಿ ಟೀ ಬೇಕಾ ನೀವು ಖಂಡಿತವಾಗ್ಲೂ ತಗೋತಾರೆ, ತಗೊಂಡೇ ತಗೋತಾರೆ. ಎಲ್ಲೋ ಒಂದು ಪರ್ಸೆಂಟ್ ಜನ ಟೀ ಕುಡಿದಿರೋರು ತಗೊಳ್ದೇ ಇರ್ಬೋದು, ಇನ್ನು ಮಿಕ್ಕಿದವ್ರು ಖಂಡಿತವಾಗ್ಲೂ ತಗೋತಾರೆ. ಸೊ ಈ ಮಾರ್ಕೆಟ್ಗಳಲ್ಲಿ ಈ ಒಂದು ಟೀ ವ್ಯಾಪಾರ ಮಾಡಲಿಕ್ಕೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ಜೊತೆಗೆ ಈ ಸಂತೆಗಳು ನಡೆಯುತ್ತಲ್ಲ ಅಲ್ಲಿ ಕೂಡ ಹೋಗಿ, ಅಥವಾ ಸಾಲು ಸಾಲು ಅಂಗಡಿಗಳು ಅಂಗಡಿ ವ್ಯಾಪಾರ ಇರುತ್ತಲ್ಲ, ಬೀದಿ ಬದಿ ವ್ಯಾಪಾರ ಮಾಡ್ತಿರ್ತಾರಲ್ಲ ಅಂಥವ್ರ ಬಳಿ ಕೂಡ ಹೋಗಿ ಖಂಡಿತವಾಗ್ಲೂ ಇದು ವರ್ಕೌಟ್ ಆಗುತ್ತೆ. ಇದರಲ್ಲೂ ಅಷ್ಟೇ ನೀವು ಒಂದು ಇನ್ನೂರು ಮುನ್ನೂರು ರೂಪಾಯಿ ಬಂಡವಾಳ ಹಾಕಿದ್ರು, ಹತ್ತು ರೂಪಾಯಿ ಒಂದು ಟೀ ಅಂತಂದ್ರು ನೂರು ಗ್ಲಾಸ್ ಮಾಡಿದ್ರು ಸಾವಿರ ರೂಪಾಯಿ ಆಗುತ್ತೆ. ಅದರಲ್ಲಿ ನೀವು ಬಂಡವಾಳ ತೆಗೆದ್ರು ಆಲ್ಮೋಸ್ಟ್ ಒಂದು ನೀವು ಐನೂರಿಂದ ಆರುನೂರು ರೂಪಾಯಿ ಕನ್ಫರ್ಮ್ ಆಗಿ ಮಾಡ್ಕೋಬೋದು. ಇದು ಏನು ತುಂಬ ಬೆಳಗಿನ ಸಂಜೆವರೆಗೆ ಮಾಡಬೇಕು ಅಂತ ಅಲ್ಲ, ಒಂದು ಎರಡು ಅವರ್ ಮಾಡಿದ್ರು ಸಾಕು, ನೀವು ಒಳ್ಳೆ ಲಾಭವನ್ನು ತಗೋಬೋದು. ಸೊ ಒಳ್ಳೆ ಲಾಭವನ್ನು ತಗೊಂಡ್ರೆ ನೀವೇ ಇನ್ನಷ್ಟು ಪ್ಲೇಸನ್ನು ಹುಡ್ಕೊತೀರಾ, ಇನ್ನಷ್ಟು ಜಾಗಗಳಲ್ಲಿ ಈ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಶುರು ಮಾಡ್ತೀರಾ. ಇನ್ನು ನೆಕ್ಸ್ಟ್ ಬಿಸ್ನೆಸ್ ಬಂದು ಮನೆಗೆ ಬಂದು ಕಾರ್ ವಾಶ್ ಮಾಡುವಂತಹ ಬಿಸ್ನೆಸ್. ಇದು ಎಲ್ಲ ಟೈಮಲ್ಲೂ ವರ್ಕೌಟ್ ಆಗುತ್ತೆ ಅಂತಲ್ಲ, ಬಟ್ ಏನು ಮಾಡಿ ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡಿ ನೀವಿರುವಂತಹ ಏರಿಯಾ ಅಥವಾ ನಿಮಗೆ ನೀವು ಇರೋ ಇರುವಂತಹ ಏರಿಯಾದಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಬೇರೆ ಯಾವ್ದಾದ್ರು ಅತಿ ಹೆಚ್ಚಾಗಿ ಒಂದು ಸ್ಕೂಟ್ರಲ್ಲಿ ಒಂದು ರೌಂಡ್ ಹಾಕಿ, ಅತಿ ಹೆಚ್ಚಾಗಿ ಕಾರ್ ಇರುತ್ತಲ್ಲ ಅಂಥ ಜಾಗಗಳನ್ನ ನೋಡಿ ಯಾವ್ದಾದ್ರು ಒಂದು ಏರಿಯಾ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿಗೆ ಒಂದು ಕರಪತ್ರ ಒಂದು ಪಾಂಪ್ಲೆಟ್ ಮಾಡಿ ಹಂಚಿ, ಈ ರೀತಿ ನಾವು ಮನೆಗೆ ಬಂದು ಕಾರ್ ವಾಶ್ ಮಾಡ್ಕೋತೀವಿ, ಸ್ವಲ್ಪ ರೀಸನಬಲ್ ರೇಟ್ ಹಾಕಿ ಹಾಕಿದಾಗ ಕಾರ್ ವಾಶ್ ಮಾಡ್ಕೊಡ್ತೀವಿ ಅಂತ ಅಂತ ಅಂದ್ಬಿಟ್ಟು ಹಾಕಿದ್ರೆ ಖಂಡಿತವಾಗ್ಲೂ ಇದು ಕೂಡ ವರ್ಕೌಟ್ ಆಗುತ್ತೆ. ಈ ರೀತಿಯೂ ಕೂಡ ಕೆಲವೊಬ್ಬರು ಮಾಡ್ತಾ ಇದ್ದಾರೆ, ಸಕ್ಸಸ್ ಕೂಡ ಆಗಿದ್ದಾರೆ. ಕೆಲವೊಂದು ಸತಿ ವರ್ಕೌಟ್ ಆಗಿಲ್ಲ ಇದು. ಇನ್ನು ನೆಕ್ಸ್ಟ್ ಬಿಸ್ನೆಸ್ ಬಂದು ಈ ಡೀಪ್ ಕ್ಲೀನಿಂಗ್, ಬಾತ್ರೂಮ್ ಕ್ಲೀನ್ ಮಾಡುವಂಥದ್ದು. ಇದನ್ನು ತುಂಬ ಜನ ಸಿಟಿಗಳಲ್ಲೇ ವರ್ಕೌಟ್ ಆಗುತ್ತೆ ಇದು. ಬಾತ್ರೂಮ್ ಡೀಪ್ ಕ್ಲೀನಿಂಗ್ ಬಗ್ಗೆ ಸೇಮ್ ಇದೇ ಕರಪತ್ರವನ್ನು ಮಾಡಿ ಹಂಚಿ, ಇದಕ್ಕೇನು ಜಾಸ್ತಿ ಎಕ್ವಿಪ್ಮೆಂಟ್ ಏನು ನಿಮಗೆ ಬೇಕಾಗಲ್ಲ, ನಿಮ್ಮ ಒಂದು ಕೆಲಸ ಅಷ್ಟೇ. ಏನು ಈ ಥರ ಬಿಸ್ನೆಸ್ ಹೇಳ್ತಾರೆ ಅಂತ ಅನ್ಕೋಬೋದು. ನಾನು ಸಾಕಷ್ಟು ಸತಿ ಹೇಳಿದ್ದೀನಿ, ಯಾವುದೇ ಕೆಲಸ ಆದರೂ ಕೂಡ ಕೀಳರಿಮೆ ಪಟ್ಕೋಬೇಡಿ. ಯಾವುದೇ ಕೆಲಸ ಆದರೂ ಆ ಕೆಲಸಕ್ಕೆ ಇದ್ದಂತಹ ಗೌರವ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಎಲ್ಲರೂ ಕೂಲಿ ಮಾಡೋರೆ, ನಾನೊಂದು ರೀತಿ ಕೂಲಿ ಮಾಡ್ತಾ ಇದ್ದೀನಿ, ಇನ್ನೊಬ್ರು ಒಂದು ರೀತಿ ಕೂಲಿ ಮಾಡ್ತಾರೆ, ಊಟ ಅವ್ರವ್ರು ಇನ್ನೊಂದು ರೀತಿ ಕೂಲಿ ಮಾಡ್ತಾರೆ. ಪ್ರತಿಯೊಬ್ಬನೂ ಸಹ ತಿನ್ನೋಕ್ಕೋಸ್ಕರ ಕೂಲಿ ಮಾಡಲೇಬೇಕು. ಸೊ ಯಾವ ಕೆಲಸಕ್ಕೂ ಕೂಡ ಹಿಂಜರಿಕೆ ಬೇಡ, ಯಾವ ಕೆಲಸಕ್ಕೂ ಕೂಡ ಕೀಳರಿಮೆ ಅನ್ನೋದು ಬೇಡ.
ಪ್ರತಿಯೊಂದು ಕೆಲಸವನ್ನು ಗೌರವವಾಗಿ ನೋಡಿದಾಗಲೇ ನಮಗೆ ಸಕ್ಸಸ್ ಅನ್ನೋದು ಸಿಗುವಂಥದ್ದು. ಸೊ ಈ bathroom deep cleaning, bathroom clean ಮಾಡುವಂತಹ ಕೆಲಸವನ್ನು ಕೂಡ ಮಾಡಿಸ್ಬೋದು. ಸಿಟಿಗಳಲ್ಲಿ ಇದು ವರ್ಕೌಟ್ ಆಗುತ್ತೆ. ಬಟ್ ನೀವು ಹೇಗೆ ನಂಬಿಕೆಯಾಗಿ ನಡ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಇದ್ರ ಬಗ್ಗೆ ಒಂದು ಪಾಂಪ್ಲೆಟ್ಸನ್ನು ಎಲ್ಲ ಮನೆಗಳಿಗೂ ಹಂಚಿ, ಅಥವಾ ನ್ಯೂಸ್ ಪೇಪರ್ ಹಾಕೋ ಹುಡುಗನಿಗೆ ಒಂದು ಸ್ವಲ್ಪ ಒಂದು ನೂರು ರೂಪಾಯಿ ಕೊಟ್ಬಿಟ್ಟು ನ್ಯೂಸ್ ಪೇಪರ್ ಮಧ್ಯೆ ಸೇರಿಸ್ಬಿಟ್ಟು ಕೊಡಪ್ಪ ಅಂತಂತಂದರೆ ಪಾಂಪ್ಲೆಂಟಲ್ಲಿ ನೀಟಾಗಿ ಹಾಕಿ ಇಂಥ ಜಾಗದಲ್ಲೇ ಇರುವಂಥದ್ದು. ಸೊ ನಾವು ಇಂತಿಂಥ ದಿನಗಳಲ್ಲಿ ಬಾತ್ರೂಮ್ ಕ್ಲೀನನ್ನು ಮಾಡ್ಕೊಡ್ತೀವಿ ಅಂದಾಗ ಅವ್ರು ಕರೆಸಿ ಖಂಡಿತವಾಗ್ಲೂ ಮಾಡಿಸ್ಕೊಡ್ತ ಮಾಡಿಸ್ಕೋತಾರೆ. ಯಾಕಂದರೆ ಅವು ಮನೇಲಿರೋರು ಸೋಮಾರಿಗಳು ಅಂತಲ್ಲ, ಅವರ ಕೆಲಸದ ಒತ್ತಡದಿಂದ ಇದೆಲ್ಲ ಮಾಡೋಕ್ಕಾಗದೇ ಇದ್ದಾಗ ಈ ರೀತಿಯಾಗಿ ಇನ್ನೊಬ್ಬರ ಮೊರೆ ಹೋಗಲೇಬೇಕಾಗುತ್ತೆ. ಸೊ ಇದು ಒಂದು ವರ್ಕೌಟ್ ಆಗುವಂತಹ ಬಿಸ್ನೆಸ್ಸು. ಇನ್ನು ನೆಕ್ಸ್ಟ್ ಬಿಸ್ನೆಸ್ ಬಂದು ಈ ಸೀಸನ್ ಬಿಸ್ನೆಸ್ ಅಂತ ಹೇಳ್ತೀವಿ. ಸೀಸನ್ ಬಿಸ್ನೆಸ್ ಅಂದರೆ ಆ ಸೀಸನ್ಗೆ ಏನೇನು ಸಿಗುತ್ತೆ ಅದನ್ನು ವ್ಯಾಪಾರ ಮಾಡುವಂಥದ್ದು. ಈಗ ಮಾವಿನ ಹಣ್ಣಿನ ಕಾಲಕ್ಕೆ ಮಾವಿನ ಹಣ್ಣು ಮಾರುವಂಥದ್ದು, ಅಥವಾ ನೇರಳೆ ಹಣ್ಣಿನ ಕಾಲಕ್ಕೆ ನೇರಳೆ ಹಣ್ಣು ಮಾರುವಂಥದ್ದು. ಇದಕ್ಕೇನು ಅಂಗಡಿ ಬೇಕು ಅಥವಾ ತಳ್ಳೋ ಗಾಡಿ ಬೇಕು ಏನಿಲ್ಲ, ಬೀದಿ ಬದಿ ವ್ಯಾಪಾರನೇ. ಜಸ್ಟ್ ಒಂದು ತಾರ್ಪಲ್ ಹಾಸ್ಕೊಂಡು ಮಾರಿದ್ರೆ ಸಾಕು, ಆರಾಮ್ಸೆ ನಿಮಗೆ ಇದು ವರ್ಕೌಟ್ ಆಗುತ್ತೆ. ಇದಕ್ಕೂ ಅಷ್ಟೇ ಒಂದೊಳ್ಳೆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ನೋಡಿ ಮಾಡಿ ನೀವು ಸ್ಟಾಲನ್ನು ಹಾಕೋಬೇಕಾಗುತ್ತೆ. ಅಥವಾ ಈ ಇದಕ್ಕೂ ಮೀರಿ ಹೇಳಬೇಕಂತಂದರೆ ಈ ಸಮ್ಮರ್ ಟೈಮಲ್ಲಿ, ಈ ಬೇಸಿಗೆ ಟೈಮಲ್ಲಿ ಎಳ್ನೀರು ವ್ಯಾಪಾರ ಮಾಡಿ. ಎಳ್ನೀರು ವ್ಯಾಪಾರದಲ್ಲೂ ಕೂಡ ಚೆನ್ನಾಗಿ ಲಾಭ ಇದೆ. ರೈತರಿಗೆ ಕಡಿಮೆನೇ ಸಿಗುತ್ತೆ, ಬಟ್ ವ್ಯಾಪಾರಿಗಳಿಗೆ ಒಂಚೂರು ಲಾಭ ಖಂಡಿತವಾಗ್ಲೂ ಸಿಗುತ್ತೆ. ಸೊ ಜಾಸ್ತಿ ಲಾಭ ಸಿಕ್ಕಿದಾಗ ಒಂಚೂರು ಜನರಿಗೆ ಕಡಿಮೆಗೆ ತಲುಪಿಸಿ ನೀವು, ಅಥವಾ ರೈತರಿಗೆ ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟು ತಂದು ನೀವು ವ್ಯಾಪಾರನ ಮಾಡ್ಬೋದು. ಎಳ್ನೀರು ವ್ಯಾಪಾರ ನಮಗೆ ಕೊಚ್ಚಕ್ಕೆ ಬರಲ್ಲ ಅಂತಂದರೆ ತಲೆ ಕೆಡಿಸ್ಕೊಬೇಡಿ. ಎಳ್ನೀರು ಅಂಗಡಿ ಯಾರು ಇಟ್ಟಿರ್ತಾರೆ ಅವ್ರ ಹತ್ರ ಹೋಗಿ ಒಂದು ತಿಂಗಳು ನೀವು ಫ್ರೀಯಾಗಿ ಕೆಲಸ ಮಾಡಿ, ಕಲ್ತ್ಕೊತೀನಣ್ಣ ಅಂತ ಅಂದ್ಬಿಟ್ಟು ಹೇಳಿ. ಅವರು ಇಲ್ಲ ಬೇಡ ಅಂತ ಅಂತಂದರೆ, ನಾ ಅಂಗಡಿ ಇಡೋಕ್ಕೆ ಅಂತ ಅಂದ್ಬಿಟ್ಟು ಅವ್ರು ಬೇಡ ಅಂತಂದರೆ ಇರೋ ನಿಜ ಹೇಳಿ, ಇಲ್ಲಲ್ಲ ಯಾವುದೋ ನೀವು ಯಾವ ಏರಿಯಾದಲ್ಲಿ ಇಡ್ತೀರಾ ಅಂತ ಅಂದ್ಬಿಟ್ಟು. ಯಾಕಂದರೆ ಅವ್ರ ಹತ್ರನೇ ಕೆಲಸ ಕಲಿತಾ ಅವ್ರ ಪಕ್ಕನೇ ಅಂಗಡಿ ವ್ಯಾಪಾರ ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ಪಕ್ಕನೇ ಅಂಗಡಿ ಇಡೋಕ್ಕೆ ಹೋಗ್ಬೇಡಿ, ಅವ್ರಿಗೆ ಬೇಜಾರಾಗುತ್ತೆ. ಬೇರೆ ಯಾವ್ದಾದ್ರು ಏರಿಯಾದಲ್ಲಿ ನೀವು ಇಡುವಂತಹ ಪ್ಲ್ಯಾನ್ ಇದ್ದರೆ ಅದನ್ನು ತಿಳಿಸ್ಬಿಟ್ಟು ಅವ್ರಿಗೆ ಹಿಂಗೆ ಕಲ್ತ್ಕೊತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಏನೂ ತಪ್ಪಿಲ್ಲ, ಕೆಲಸ ಕಲಿಬೇಕಲ್ವ. ಸೊ ಒಂದು ತಿಂಗಳು ಅವ್ರ ಹತ್ರನೇ ಕೆಲಸ ಕಲಿತು ನೆಕ್ಸ್ಟ್ ಅವ್ರ ಹತ್ರನೇ ತಿಳ್ಕೊಳ್ಳಿ ಹೆಂಗಿಂದ ಬರುತ್ತೆ ಎಳ್ನೀರು, ಎಲ್ಲಿ ತಗೋಬೋದು ಏನು ಎಲ್ಲವನ್ನು ತಿಳ್ಕೊಂಡು ನೀವು ಒಂದು ಎಳ್ನೀರು ಅಂಗಡಿಯನ್ನು ಇಡ್ಬೋದು. ಎಳ್ನೀರು ಅಂಗಡಿಯಲ್ಲೂ ಕೂಡ ಬಹಳಷ್ಟು ಲಾಭ ಇದೆ. ಇನ್ನು ನೆಕ್ಸ್ಟ್ ಬಿಸ್ನೆಸ್ ಬಂದು ತುಂಬ ಅಂದರೆ ತುಂಬ ಸಕ್ಸಸ್ ಆಗಿರುವಂತಹ ಬಿಸ್ನೆಸ್, ಕೆಲವರು ಮಾತ್ರ ಮಾಡ್ತಾ ಇರುವಂತಹ ಬಿಸ್ನೆಸ್ ಇದು. ಜಿಮ್ಗಳ ಮುಂದೆ ಬೇಯಿಸಿದ ಮೊಟ್ಟೆಯನ್ನು ಮಾರುವಂತಹ ಬಿಸ್ನೆಸ್ಸು. ಮೊಟ್ಟೆಯನ್ನು ಬೇಯಿಸಿ ಒಂದು ಚಿಕ್ಕದ ಒಂದು ತಳ್ಳೋ ಗಾಡಿ ಥರನೋ ಏನೋ ಒಂದು ಪುಟ್ಟದಾಗಿ ಏನಾದರೂ ಒಂದು ಕಾರ್ಡ್ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಅಲ್ಲಿ ನೀವು ಮೊಟ್ಟೆಗಳನ್ನು ಬೇಯಿಸಿ ಮಾರಿ, ಹಾಗೆಯೇ ಮೊಳಕೆ ಕಟ್ಟಿದ ಕಾಳುಗಳನ್ನು ಮಾರಿ. ನೀವು ಏನು ಮೇಂಟೈನ್ ಮಾಡಬೇಕಂದ್ರೆ ಹೈಜೀನ್ ಅಷ್ಟೇ. ಜಿಮ್ಮಿಂದ ಬರೋರು ಹೈಜೀನ್ ಒಂದು ಕೇಳ್ತಾರಷ್ಟೇ, ನೀಟಾಗಿ ಹೈಜೀನಾಗಿರಬೇಕು. ಏನೋ ಮಾರ್ತೀವಿ ಲಾಭ ಬರುತ್ತೆ ಅಂತ ಕಸ ಪಸ ಮಾರಬಾರ್ದು. ಆ ಥರ ಮಾರಿದ್ರೆ ತುಂಬ ದಿನ ಬರಲ್ಲ ನಿಮ್ಮ ಬಿಸ್ನೆಸ್, ಒಂದು ಸ್ವಲ್ಪ ದಿನಕ್ಕೆ ನಿಂತೋಗ್ಬಿಡುತ್ತೆ. ಬಟ್ ನೀವು ಕ್ವಾಲಿಟಿ ಯಾವಾಗ ಮೇಂಟೈನ್ ಮಾಡ್ತೀರೋ ಅದು ತುಂಬ ದಿನ ಬರುತ್ತೆ. ಸೊ ಹೈಜೀನಾಗಿ ಮೊಳಕೆ ಕಟ್ಟಿದ ಕಾಳುಗಳನ್ನು ಹಾಗೆ ಬೇಯಿಸಿದ ಮೊಟ್ಟೆಗಳನ್ನು ಮಾರಿ, ಇದರಲ್ಲೂ ಕೂಡ ಸಾಕಷ್ಟು ಲಾಭ ಇದೆ. ಸಾವ ದಿನಕ್ಕಿಲ್ಲ ಅಂದರೂ ಸಾವಿರ ಎರಡು ಸಾವಿರ ಈ ಥರ ಲಾಭ ಮಾಡ್ಬೋದು. ದಿನಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರ ಆ ಥರ ಹೇಳ್ತಾ ಇಲ್ಲ ನಾನು. ನೀವು ವ್ಯಾಪಾರ ಮಾಡ್ದಂಗೆ ಕನಿಷ್ಠ ಪಕ್ಷ ಐನೂರು ರೂಪಾಯಿ ಅಂತೂ ಖಂಡಿತವಾಗ್ಲೂ ನೀವು ಲಾಭವನ್ನು ಮಾಡ್ಬೋದು. ಅಷ್ಟು ಮಾಡಿದ್ರೆ ಸಾಕಲ್ಲ, ಏನೂ ಮಾಡಿಲ್ದೇನೋ ತಿಂಗ್ಳಿಗೊಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೋತೀನಿ, ನಿಮ್ಮದೇ ಸ್ವಂತ ಬಿಸ್ನೆಸ್, ಹುಷಾರಿಲ್ಲ ಅಂದರೆ ರಜೆ ಹಾಕ್ತೀನಿ, ಯಾರ ಕೈ ಕೆಳಗಡೆನೂ ಕೆಲಸ ಮಾಡಬೇಕಾಗಿಲ್ಲ ಅಂದರೆ ಇದು ಖಂಡಿತವಾಗ್ಲೂ ಬೆಟರ್ ಆಪ್ಷನ್ನು. ನಾನು ಕಡಿಮೆ ಹೇಳ್ದೆ ಅಷ್ಟೇ, ಚೆನ್ನಾಗಿ ಲಾಭ ಬರ್ತಾ ಇರೋಂಥದ್ದು ನಾನೇ ನೋಡಿದ್ದೀನಿ. ಸೊ ನೆಕ್ಸ್ಟ್ ಬಂದಂದರೆ ತುಂಬ ಜನ ಮಾಡ್ತಾಯಿಲ್ಲ. ಈಗ ನಾವು ವೀಡಿಯೋ ನೋಡ್ತಾ ಇರೋದಕ್ಕೆ ಇರೋ ಬರೋರೆಲ್ಲ ಮಾಡೋಂಥದ್ದಲ್ಲ. ನಿಮಗೆಲ್ಲಿ ಅನುಕೂಲ, ನಿಮಗೆಲ್ಲಾರು ಜಿಮ್ ಇದೆಯಾ, ಪರಿಚಯ ಇದ್ದರೆ ಹೋಗಿ ಆ ಜಿಮ್ ಒಳಗಡೆ ಹೋಗ್ಬಿಟ್ಟು ಸರ್ ಹಿಂಗೆ ಕಾರ್ಡ್ ಇಟ್ಟಿದ್ದೀನಿ, ಯಾರಿಗಾದ್ರು ಸಜೆಸ್ಟ್ ಮಾಡೋದಿದ್ರೆ ಮಾಡಿ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಿಂದ ಏನೂ ನೀವು ಕಳ್ಕೊಳ್ಳೋದಿಲ್ಲ. ಸೊ ಆ ರೀತಿ ಕೂಡ ಅದೆಲ್ಲ ಒಂದು ಸ್ಕಿಲ್ಲು, ಒಂದು ಮಾರ್ಕೆಟಿಂಗ್ ಸ್ಕಿಲ್ ಅಂತ ಹೇಳ್ಬೋದು ಅಷ್ಟೇ. ಸೊ ಈ ರೀತಿ ನೀವು ಸಕ್ಸಸ್ಸನ್ನು ಆಗ್ಬೋದು. ಇನ್ನು ಅದನ್ನು ಬಿಟ್ಟರೆ ಮಧ್ಯಾಹ್ನ ಟೈಮ್ನಲ್ಲಿ ಗೌರ್ನಮೆಂಟ್ ಆಫೀಸ್ಗಳು, ಈ ಕೋರ್ಟ್ಗಳು ಇವೆಲ್ಲ ಇರ್ತಾವಲ್ಲ, ಇಂಥದ್ರ ಮುಂದೆ ಈ ಹಣ್ಣುಗಳನ್ನು ಕಟ್ ಮಾಡಿ ಅದು ಮಾರ್ತಾರಲ್ಲ ಒಂದು ಬೌಲ್ಗೆ ಹಾಕಿ, ಆ ರೀತಿಯಾದಂಥ ಬಿಸ್ನೆಸ್ ಕೂಡ ಮಾಡ್ಬೋದು. ಅದರಲ್ಲೂ ಕೂಡ ಖಂಡಿತವಾಗ್ಲೂ ಸಕ್ಸಸ್ಸನ್ನು ಆಗ್ಬೋದು. ಅದಕ್ಕೂ ಕೂಡ ಬಂಡವಾಳ ಕಡಿಮೆ, ಸ್ವಲ್ಪ ಲಾಭ ಜಾಸ್ತಿ ಇರುತ್ತೆ. ಇನ್ನು ಟೀ ಮಾಡೋ ಬಿಸ್ನೆಸ್ಸಲ್ಲಿ ಟೀ ಮಾರೋ ಬಿಸ್ನೆಸ್ಸಲ್ಲಿ ಇನ್ನು ಕೆಳಗಡೆ ಒಂದು ಬರೆದಿಟ್ಟಿದ್ದೀನಿ, ಈ ಮನೆ ಕನ್ಸ್ಟ್ರಕ್ಷನ್ಗಳೆಲ್ಲ ನಡೆಯುತ್ತಲ್ಲ ಅಂಥ ಜಾಗಕ್ಕೆ ನೀವೇ ಹೋಗಿ ಟೀಯನ್ನು ಕೊಡುವಂಥದ್ದು. ಸೊ ನೀವು ಚೆನ್ನಾಗಿ ಕ್ವಾಲಿಟಿಯಾಗಿ ಟೀಯನ್ನು ಕೊಟ್ಟರೆ ಅವರೇ ಪರ್ಮನೆಂಟಾಗಿ ತಗೋತಾರೆ. ಮನೆ ಕನ್ಸ್ಟ್ರಕ್ಷನ್ ಇಲ್ಲ ಅಂದ್ರೆ ಒಂದು ವರ್ಷ ನಡೆಯುತ್ತಾ, ಒಂದು ವರ್ಷ ಸಂಪೂರ್ಣವಾಗಿ ಇಲ್ಲಿಗೆ ಟೀ ಸಪ್ಲೈ ಮಾಡಿ ಅಂತ ಅವ್ರು ಹೇಳ್ತಾರೆ. ನೀವು ಕೊಡೋ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಮನೆ ಕನ್ಸ್ಟ್ರಕ್ಷನ್ಗಳು ನಡೆಯುತ್ತಲ್ಲ ಅಂಥದ್ದೊಂದು ಎರಡು ಮೂರು ಜಾಗ ಹಿಡ್ಕೊಂಡ್ರು ಸಾಕು, ಒಂದು ಅರ್ಧ ಗಂಟೆಯಲ್ಲಿ ಕೆಲಸ ಮುಗ್ದೋಗ್ಬಿಡುತ್ತೆ, ಲಾಭ ಕೂಡ ಚೆನ್ನಾಗಿರುತ್ತೆ. ಅದು ಬಿಟ್ಟು ಬೇರೆ ಕೆಲಸನೂ ಕೂಡ ನೀವು ಮಾಡ್ಕೋಬೋದು. ಸೊ ಇದೊಂದು ಸಜೆಷನನ್ನು ಕೂಡ ನೀವು ತಗೋಬಹುದು. ಇನ್ನು ಅದನ್ನೇ ಬಿಟ್ಟರೆ ಇದು ಈ ಬಿಸ್ನೆಸ್ ಬಂದು ಮನೇಲೇ ಮಾಡುವಂತಹ ಬಿಸ್ನೆಸ್ಸು. ಇದು ಬಂದು ಪೇಪರ್ ಬ್ಯಾಗ್ ಮಾಡೋದು, ಬಟ್ಟೆ ಬ್ಯಾಗ್ ಮಾಡೋದು. ಅಂದರೆ ಈ ಪ್ಲಾಸ್ಟಿಕ್ ಎಲ್ಲ ನಿಷೇಧ ಆಗಿದೆ ಅಂದರೂ ಕೂಡ ಕೆಲವೊಂದು ಕಡೆ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಅದು ನೀವೇ ಒಂದು ಚೇಂಜಸ್ಸನ್ನು ತರ್ಬೋದು. ಈ ಪೇಪರ್ ಬ್ಯಾಗ್ಗಳನ್ನು ಮಾಡಿ, ಪೇಪರ್ ಬಂದು ಒಂದು ಕೆ ಜಿಗೆ ನ್ಯೂಸ್ ಪೇಪರ್ ಹದಿನೈದು ರೂಪಾಯಿ ಹಂಗೆ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ. ಅಥವಾ ನೇರವಾಗಿ ಜನರ ಹತ್ರನೇ ತಗೊಳ್ಳಿ, ಯಾರು ನ್ಯೂಸ್ ಪೇಪರ್ ಹಾಕ್ಸ್ಕೋತಾರೆ ಅವ್ರ ಹತ್ರ ತಗೊಳ್ಳಿ, ಸ್ವಲ್ಪ ಕಡಿಮೆಗೂ ನಿಮಗೆ ಸಿಗುತ್ತೆ ಮಾರ್ಕೆಟಲ್ಲಿ ಸಿಗೋದಕ್ಕಿಂತ. ಅಥವಾ ಪೇಪರ್ ಹಾಕ್ತಾರಲ್ಲ ಹುಡುಗರು, ಅವ್ರ ಹತ್ರ ಕೇಳಿ, ಅವ್ರು ಹಾಕುವಂಥ ಮನೆಗಳಲ್ಲಿ ನಿಮಗೆ ಪೇಪರ್ ಇಸ್ಕೊಂಬಂದು ಕೊಡ್ತಾರೆ. ಒಂದು ಹದಿನೈದು ರೂಪಾಯಿ ಈ ರೀತಿಯಾಗಿ ಸಿಗುತ್ತೆ ನಿಮಗೆ. ಅದರಲ್ಲಿ ನೀವು ಸಾಕಷ್ಟು ಪೇಪರ್ ಬ್ಯಾಗನ್ನು ಮಾಡ್ಬೋದು. ಮಾಡಿ ನಿಮಗೆ ಗೊತ್ತಿರುವಂತಹ ಮೆಡಿಕಲ್ ಸ್ಟೋರ್ ಆಗಿರ್ಬೋದು, ಫಸ್ಟು ನಿಮ್ಮ ಚಿಕ್ಕದಾಗಿ ಮಾಡಿ, ದೊಡ್ಡದಾಗಿ ಮಾಡೋಕೆ ಹೋಗ್ಬೇಡಿ, ಚಿಕ್ಕದಾಗಿ ಮಾಡಿ. ಅಥವಾ ಹಣ್ಣುಗಳ ಅಂಗಡಿ ಇರ್ಬೋದು, ಅಂಥ ಜಾಗಕ್ಕೆ ಸಪ್ಲೈಯನ್ನು ಮಾಡಿ. ಇದು ನಿಮಗೆ ಸಕ್ಸಸ್ ಆಯಿತು ಅಂತ ಕಂಡು ಬಂದರೆ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ನೀವು ಮಾಡ್ಬೋದು. ಸೊ ಇದಕ್ಕೆ ಬಂಡವಾಳ ಕಡಿಮೆ ಇರುತ್ತೆ. ಶುರುನಲ್ಲಿ ಬರೀ ಒಂದು ಎರಡು ಕೆ ಜಿ ಪೇಪರ್ಗೆ ಮಾಡಿ ಅಥವಾ ಒಂದೇ ಕೆ ಜಿ ಪೇಪರ್ಗೆ ಮಾಡಿ ಸಪ್ಲೈಯನ್ನು ಮಾಡಿ. ಇದರಲ್ಲೂ ಅಷ್ಟೇ ಮಾರ್ಕೆಟಿಂಗ್ ಮುಖ್ಯ. ಮೆಡಿಕಲ್ ಸ್ಟೋರ್ಗಳು, ಹಣ್ಣು ಅಂಗಡಿಗಳು ಅಥವಾ ಮಾಮೂಲಿ ಚಿ ಚಿಲ್ಲರೆ ಅಂಗಡಿ, ದಿನಸಿ ಅಂಗಡಿ ಏನು ಬರುತ್ತೆ ಅಲ್ಲಿಗೂ ಕೂಡ ಅವ್ರಿಗೆ ಮನ ಒಲಿಸಿ ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಈ ರೀತಿ ಪೇಪರ್ ಬ್ಯಾಗ್ ಯೂಸ್ ಮಾಡಿ, ಇಷ್ಟು ಕಡಿಮೆಗೆ ಸಿಗುತ್ತೆ ನೋಡಿ ಅಂತ ಅಂದ್ಬಿಟ್ಟು ಮಾತಾಡ್ಬಿಟ್ಟು ಶುರು ಮಾಡಿ ನೋಡೋಣ. ಒಂದು ಕೆ ಜಿಯಿಂದ ಶುರು ಮಾಡಿ ಸಕ್ಸಸ್ಫುಲ್ ಆಯಿತು ಅಂತ ಅನ್ಸಿದ್ರೆ ನೀವು ಇದು ಮಾಡ್ಬೋದು. ಇದೇ ರೀತಿ ಬಟ್ಟೆ ಬ್ಯಾಗ್ ಬಿಸ್ನೆಸ್ ಕೂಡ ಸೇಮ್ ಅದೇ ರೀತಿ ಈ ಬಟ್ಟೆಗಳಲ್ಲಿ ತೆಳು ಬಟ್ಟೆಗಳಲ್ಲಿ ಮಾಡಿ, ಗಟ್ಟಿ ಇರಬೇಕು ಬಟ್ ತೆಳು ಬಟ್ಟೆಗಳಲ್ಲಿ ಮಾಡಿ, ಆವಾಗ ನಿಮಗೆ ಬಂಡವಾಳ ಹೆಚ್ಚಿಗೆ ಬೇಕಾಗೋದಿಲ್ಲ. ಇನ್ನು ನೆಕ್ಸ್ಟ್ ಬಿಸ್ನೆಸ್ ಬಂದು ಈ ಬಾರ್ಗಳ ಮುಂದೆ ಈ ಕಬಾಬ್ ಅಂಗಡಿ ಅಥವಾ ಬಜ್ಜಿ ಬೋಂಡ ಅಂಗಡಿಗಳನ್ನು ಹಾಕುವಂಥದ್ದು. ಇದು ಕೂಡ ವರ್ಕೌಟ್ ಆಗುವಂಥದ್ದು. ಆಲ್ಮೋಸ್ಟ್ ಎಲ್ಲ ಬಾರ್ಗಳ ಮುಂದೆ ಇರುತ್ತೆ. ಬಟ್ ನೀವು ಕೊಡುವಂತಹ ಒಂದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನಪ್ಪ ಇಂಥ ಬಿಸ್ನೆಸ್ ಎಲ್ಲ ಇದು ಮಾಡ್ತಾರೆ ಅಂದರೆ, ಬಿಸ್ನೆಸ್ ಅಂದರೆ ಬಿಸ್ನೆಸ್ ಅಷ್ಟೇ, ಬಿಸ್ನೆಸ್ನ ಬಿಸ್ನೆಸ್ ಥರ ನೋಡಿ ಅಷ್ಟೇ. ಸೊ ಬಾರ್ಗಳ ಮುಂದೆ ಬಜ್ಜಿ ಬೋಂಡ ಅಂಗಡಿ ಆಗಿರ್ಬೋದು ಅಥವಾ ಈ ಕಬಾಬ್ ಅಂಗಡಿ ಹಾಕುವಂಥದ್ದಾಗಿರ್ಬೋದು, ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡಿ ನಿಮಗೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಈ ಒಂದು ಬಿಸ್ನೆಸ್ಸನ್ನು ಕೂಡ ಮಾಡಬಹುದು.
ಇನ್ನು ಸೊಪ್ಪಿನ ವ್ಯಾಪಾರ. ಸೊಪ್ಪು ಅಂದರೆ ಬರೀ ಸೊಪ್ಪು ಅಂದರೆ ಎಲ್ಲ ರೀತಿಯಾದಂತಹ ಸೊಪ್ಪಲ್ಲ, ಒಂದು ಒಂದು ಇಪ್ಪತ್ತು ಮನೆಗಳನ್ನು ಪರಿಚಯ ಮಾಡ್ಕೊಳ್ಳಿ ಸಾಕು ಒಂದು ಒಳ್ಳೆ ಏರಿಯಾದಲ್ಲಿ. ಆ ಇಪ್ಪತ್ತು ಮನೆಗಳಿಗೆ ಈ ನುಗ್ಗೆ ಸೊಪ್ಪು ಬರುತ್ತಲ್ಲ, ಯಾಕಂದರೆ ಎಲ್ಲ ಕಡೆನೂ ಅಂಥ ಸೊಪ್ಪುಗಳು ಸಿಗಲ್ಲ, ಯಾಕಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಈಗ ಈಗ ಆರೋಗ್ಯ ಕಾಳಜಿ ಮಾಡೋರು ಜಾಸ್ತಿ ಇದ್ದಾರೆ. ಸೊ ಅಂಥ ಸೊಪ್ಪುಗಳನ್ನೆಲ್ಲ ತಗೋತಾರೆ. ಈ ನುಗ್ಗೆ ಸೊಪ್ಪು, ಒಂದೆಲಗ ಸೊಪ್ಪು, ಇದನ್ನು ನೀವು ಒಂದು ಪಾಟಲ್ಲಿ ಹಾಕೊಂಡ್ರೆ ನಿಮಗೆ ಹರಡ್ಬಿಡುತ್ತೆ. ನಮ್ಮನೇಲೂ ಕೂಡ ಸಿಕ್ಕಾಪಟ್ಟೆ ಹರಡಿದೆ, ಬಳಸೋರೇ ಗೊತ್ತಿಲ್ಲ, ಆ ರೀತಿಯಾಗಿದೆ. ಸೊ ಆ ಥರದ್ದೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಅವ್ರು ಇಷ್ಟೇ ಇಷ್ಟು ಒಂದೆಲಗ ಸೊಪ್ಪನ್ನು ಕೊಡ್ತಾರೆ. ಬಟ್ ಹಳ್ಳಿಗಳ ಕಡೆ ಅದನ್ನು ಕೇಳೋರೇ ಇಲ್ಲ, ಅಷ್ಟು ಹರಡ್ಕೊಂಡು ಬಿದ್ದಿರುತ್ತೆ. ಕಿತ್ತು ನಮ್ಮ ಅತ್ತಿಗೆ ಕೋಳಿಗೆಲ್ಲ ಹಾಕ್ತಾರೆ, ಆ ರೀತಿ ಎಲ್ಲ ಬೆಳೆದಿರುತ್ತೆ. ಸಿಟಿಗಳಲ್ಲಿ ಅವೆಲ್ಲ ಕಾಸ್ಟ್ಲಿ ಅಂದರೆ ತುಂಬ ಸಿಗಲ್ಲ, ಆ ಕಾರಣಕ್ಕೋಸ್ಕರ ಆ ರೀತಿ ಒಂದೆಲಗ ಸೊಪ್ಪಾಗಿರ್ಬೋದು, ಮಕ್ಳಿಗೆ ಒಳ್ಳೇದು ಅಂತ ತುಂಬ ಜನ ತಗೋತಾರೆ. ನುಗ್ಗೆ ಸೊಪ್ಪಾಗಿರ್ಬೋದು, ಇದ್ರ ಜೊತೆಗೆ ಕರಿಬೇವಿನ ಸೊಪ್ಪು, ನಿಂಬೆಹಣ್ಣು, ಈ ರೀತಿಯಾಗಿ ಅಂದರೆ ಎನಿ ಟೈಮ್ ಸಿಗುವಂತಹ ಒಂದಿಷ್ಟು ಎಲ್ಲನೂ ಮಾಡಿಬಿಡ್ತೀನಿ ಅಂತ ಅನ್ಕೋಬೇಡಿ, ಸ್ವಲ್ಪನೇ ಕೆಲವೊಂದು ಆಯ್ಕೆಗಳನ್ನು ಇಟ್ಕೊಳ್ಳಿ. ಅಷ್ಟನ್ನು ಮಾತ್ರ ಒಂದು ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ಮನೆಗೆ ಮಾರ್ಕೊಂಡ್ರು ಸಾಕು, ಒಂದು ಮುನ್ನೂರು ನಾನ್ನೂರು ರೂಪಾಯಿ ನೀವು ಖಂಡಿತವಾಗ್ಲೂ ಸಂಪಾದನೆ ಮಾಡ್ಬೋದು. ಒಂದು ಗಂಟೆ ಎರಡು ಗಂಟೆ ಕೆಲಸ ಮಾಡಿದ್ರು ಕೂಡ ಇದಕ್ಕೆ ನೀವು ಸಾಕಾಗುತ್ತೆ. ಸೊ ಈ ಹೇಗೆ ನಾವು ವ್ಯಾಪಾರ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಇನ್ನು ಇದನ್ನು ಬಿಟ್ಟರೆ ಸ್ವಲ್ಪ ಹೆಚ್ಚಿಗೆ ಬಂಡವಾಳ ಹಾಕುವಂಥದ್ದು ಬಂದು ಈ ಪೇಪರ್ ಪ್ಲೇಟ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಟೀ ಕಪ್ ಬಿಸ್ನೆಸ್ ಆಗಿರ್ಬೋದು, ಅಥವಾ ಗಂಧದ ಕಡ್ಡಿ ಬಿಸ್ನೆಸ್ ಆಗಿರ್ಬೋದು. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇಲ್ಲ ಅಂತಂತಂದರೆ ಇದಕ್ಕೆಲ್ಲ ಸ್ವಲ್ಪ ಹೆವಿ ಬಂಡವಾಳ ಬೇಕು, ಜೊತೆಗೆ ಮಾರ್ಕೆಟಿಂಗ್ ತುಂಬ ಮುಖ್ಯ ಆಗುತ್ತೆ. ಓನ್ ಮಾರ್ಕೆಟಿಂಗ್, ನೀವೇ ಸ್ವಂತವಾಗಿ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿಕೊಂಡು ಮಾರ್ಕೆಟ್ ಮಾಡ್ತೀನಿ ಅಂದರೆ ಸಕ್ಸಸ್ ಆಗ್ಬೋದು. ಅಥವಾ ಇನ್ನೊಬ್ರಿಗೆ ಯಾರಿಗೋ ಹಾಕ್ತೀನಿ, ಬೈಬ್ಯಾಕ್ ಇರಲಿ, ಆ ಥರ ಎಲ್ಲ ಅದು ವರ್ಕೌಟ್ ಆಗೋದಿಲ್ಲ. ತುಂಬ ಜನ ಲಾಸ್ ಆಗಿದ್ದಾರೆ ಮಿಷಿನ್ಗಳಿಗೆ ಬಂಡವಾಳ ಹಾಕಿ. ಯಾಕೆ ಇದು ನಾ ಇದನ್ನು ಹೇಳ್ತಾ ಇಲ್ಲ ಈ ವಿಡಿಯೋದಲ್ಲಿ ಅಂತಂದರೆ, ಹೇಳಿದ್ನಲ್ಲ ಅದಕ್ಕೆಲ್ಲ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಈ ಥರ ಬಂಡವಾಳ ಬೇಕು. ಅದಕ್ಕೂ ಮೀರಿ ಅದ್ರ ಬಗ್ಗೆ ತಿಳಿಸಿ ಅಂತಂದರೆ ನಾನು ತಿಳಿಸ್ತೀನಿ. ಜೊತೆಗೆ ನನ್ನಲ್ಲಿರೋ ಐಡಿಯಾಸ್, ಮಾರ್ಕೆಟಿಂಗ್ ಒಂದಷ್ಟು ಐಡಿಯಾಸ್ ಬೇಕು ಅಂತಂದರೆ ನನ್ನಲ್ಲಿ ಅದೆಲ್ಲ ಬಿಸ್ನೆಸ್ ಐಡಿಯಾಸ್ಗಳೆಲ್ಲ ತಲೆಗೆ ಬಂದಂಥದ್ದೇ. ಸೊ ಬೇಕು ಅಂದರೆ ಒಂದಷ್ಟು ಐಡಿಯಾಸ್ಗಳನ್ನು ಕೊಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಬಟ್ ಆದರೆ ಮಾರ್ಕೆಟಿಂಗ್ ಇಲ್ಲ ಅಂದರೆ ಅದು ತುಂಬ ಲಾಸ್ ಆಗುತ್ತೆ, ಅದು ದೊಡ್ಡ ಮಟ್ಟದಲ್ಲಿ ಲಾಸ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ತಿಳಿಸ್ತಾ ಇಲ್ಲ. ಬೇಕು ಅಂದರೆ ಮಾತ್ರ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾವ್ದಾದ್ರು ಒಂದು ಪೇಪರ್ ಪ್ಲೇಟ್ ಮಿಷಿನ್ ಫ್ಯಾಕ್ಟ್ರಿಯಾಗೆ ಹೋಗ್ಬಿಟ್ಟೆ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬಟ್ ಹೇಳಿದ್ನಲ್ಲ, ಮಾರ್ಕೆಟಿಂಗ್ ಇಲ್ಲದೇ ಇದ್ದರೆ ಖಂಡಿತವಾಗ್ಲೂ ಆ ಬಿಸ್ನೆಸ್ಗಳು ಲಾಸ್ ಆಗುತ್ತೆ. ಲಾಸ್ ಆದವ್ರು ಸಾಕಷ್ಟು ಜನ ಇದ್ದಾರೆ, ತುಂಬ ಅಂದರೆ ತುಂಬ ಜನ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅದನ್ನು ನಾನು ಹೇಳಿಲ್ಲ ಅಷ್ಟೇ. ಸೊ ಇದಿಷ್ಟು ಒಂದಷ್ಟು ಕಡಿಮೆ ಬಂಡವಾಳದಲ್ಲಿ ಮಾಡಬಹುದಾದಂತಹ ಬಿಸ್ನೆಸ್ನ ಐಡಿಯಾಸ್ಗಳು. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಲ್ಲಿಯಾಗಿತ್ತು ಅಂತ ಈಗಲೂ ಕೂಡ ನಿಮ್ಗೆ ಅನಿಸ್ಬೋದು, ಬಟ್ ಕಾರ್ಯರೂಪಕ್ಕೆ ಬಂದರೆ ಖಂಡಿತವಾಗ್ಲೂ ಅದರಿಂದನೇ ಎಷ್ಟೋ ಜನ ಬದುಕನ್ನು ಕಟ್ಕೊಬೋದು. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.